S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜಾಸೇವಕರಾಗಬೇಕಾದಂಥ ಜನಪ್ರತಿನಿಧಿಗಳು ಹಾದಿ ತಪ್ತಾ ಇದ್ದಾರಾ? ಒಂದು ಕಡೆ ಗುತ್ತಿಗೆದಾರರು ಕಮಿಷನ್ ಕೊಡಿಲ್ಲ ಅಂತೇಳಿ ಜಾತಿ ನಿಂದನೆ ಮತ್ತು ಒಕ್ಕಲಿಗರ ಮೇಲೆ ಜಾತಿ ನಿಂದನೆ ಮಾಡಿ ಏನು ಆರೋಪದಲ್ಲಿ ಜೈಲು ಶಿಕ್ಷೆ ಜೈಲಿಗೆ ಹೋಗಿ ಈಚೆ ಬಂದಿರುವಂತಹ ಮುನಿರತ್ನಂ ನಾಯ್ಡು ಮೇಲೆ ಏಡ್ಸ್ ಸಂತ್ರಸ್ತರನ್ನು ಬಳಸಿಕೊಂಡು ರಾಜಕಾರಣಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನಂದ ಮತ್ತೆ ಸಂತ್ರಸ್ತೆಯಾದಂಥವರು ದೂರು ಕೊಟ್ಟಿದ್ದಾರೆ. ಇದು ಎಷ್ಟು ಸತ್ಯತೆ ಎಷ್ಟು ಸತ್ಯತೆ ಇಲ್ಲ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಇದು ರಾಜಕೀಯ ಪ್ರೇರಿತನ. ಇವತ್ತು ರಾಜ್ಯದಲ್ಲಿ ಸುಮಾರು ಸಮಸ್ಯೆಗಳಿದೆ. ರೈತರ ಸಮಸ್ಯೆ ಇದೆ, ದೀನ ದಲಿತರ ಸಮಸ್ಯೆ ಇದೆ, ವಿದ್ಯಾರ್ಥಿಗಳ ಸಮಸ್ಯೆ ಇದೆ. ಈ ಸಮಸ್ಯೆಗಳ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕಾದಂಥ ಸರ್ಕಾರಗಳು ಮತ್ತು ವಿರೋಧ ಪಕ್ಷಗಳು ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ಇಲ್ಲ ಸುಳ್ಳು ಕೇಸುಗಳನ್ನ ದಾಖಲೆ ಮಾಡ್ತಾರೆ. ಇವತ್ತೇನು ಮುನಿರತ್ನಮ್ಮ ಮುನಿರತ್ನಮ್ಮ ಇವ್ರ ಮೇಲೆ ಕೇಸು ದಾಖಲಿಸಿದ್ದಾರೆ ಸಂತ್ರಸ್ತೆ, ಈ ಹಿಂದೆ ಯಾಕಾಗಿತ್ತು? ನನ್ನನ್ನು ಕರ್ಸ್ಕೊತಾ ಇದ್ದ, ಆ ನಮ್ಮ ಸ ಅವ್ರ ಸಡ್ಡು ಕರ್ಸ್ಕೊತಾ ಇದ್ದ, ನಾನು ಏನೇನೋ ಮಾಡ್ತಾ ಇದ್ದ, ಎಲ್ಲ ಆರೋಪ ಮಾಡ್ತಾ ಇದ್ದಾರೆ. ಈ ಆರೋಪ ಮೊದಲೇ ಯಾಕೆ ಮಾಡಬಾರ್ದಾಗಿತ್ತು? ಇದು ರಾಜಕೀಯ ಒಂದು ತಜೋವಧನೆ ಮಾಡೋದಾ, ಇಲ್ಲ ಈ ಒಂದು ರಾಜಕೀಯ ಹದಗೆಟ್ಟಿರೋದಕ್ಕೆ ಸಾಕ್ಷಿ ಆಗಿದೆಯಾ? ಈ ಕೂಡಲೇ ಸಂಬಂಧಪಟ್ಟ ಮಾನ್ಯ ರಾಷ್ಟ್ರಪತಿಗಳನ್ನು ಮತ್ತು ರಾಜ್ಯಪಾಲರನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಕ್ರಿಮಿನಲ್ ಮೊಕದ್ದಮೆ ಏನು ಆರೋಪಗಳಿದೆ ರಾಜಕಾರಣಿಗಳನ್ನ ಕರೆಕ್ಟ್ ಅವರನ್ನ ಪ್ರಜಾಪ್ರಭುತ್ವದಲ್ಲಿ ಶಾಸಕರಲ್ಲ ಅಂತೇಳಿ ಅನರ್ಹಗೊಳಿಸ್ರಿ. ಈ ಒಂದು ಪ್ರಜಾ ಸಂವಿಧಾನದಲ್ಲಿ ನಾವು ಬದುಕ್ತಾ ಇರೋದಕ್ಕೋಸ್ಕರ ಆ ಸಂವಿಧಾನದ ಆಶಯಕ್ಕೆ ಧಕ್ಕೆ ಬಾರದಂತೆ ಪದೇ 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 ರಾಜಕಾರಣಿಗಳು ಈ ಥರ ಜೈಲಿಗೆ ಹೋಗೋದು, ಲೈಂಗಿಕ ಹಗರಣಗಳು, ಧಮಕಿಗಳು ಹಾಕೊಂಡು ನೋಡಿ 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 ಇವತ್ತಿನ ಯುವಕರು ಹಾದಿ ತಪ್ತಾ ಇದ್ದಾರೆ. ನಾವು ಯಾಕೆ ರಾಜಕೀಯಕ್ಕೆ ಹೋಗ್ಬಾರ್ದು, ನಾವು ಯಾಕೆ ಕೆರೆ ಕುಂಟೆಗೆ ಮಾಡಬಾರ್ದು ಅಂತೇಳಿ. ಅದಕ್ಕೋಸ್ಕರ ಈ ಒಂದು ಸತ್ಯಾಸತ್ಯತೆ ಮುನಿರತ್ನ ಮಾಡಿದ ಮೇಲೆ ಈ ಏಡ್ಸ್ ಮತ್ತೆ ಏಡ್ಸ್ ಸಂತ್ರಸ್ತೆಯನ್ನು ಬಳಸ್ಕೊಂಡು ಹನಿ ಟ್ರಾಪ್ ಮಾಡ್ತಾರೆ ಅಂತ ಏನು ಕೇಸ್ ದಾಖಲಿದೆ, ಅದು ಸತ್ಯಾಸತ್ಯತೆಯನ್ನು ತನಿಖೆ ಮಾಡಲು ಇಲ್ಲ ಎಸ್ ಐ ಟಿಗಾನೋ ಕೊಡಿ, ಇಲ್ಲ ಸಿ ಬಿ ಐಗಾನೋ ಕೊಡಿ. ಮೊದಲಾಗಿ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಇಂತಹ ಸುಳ್ಳು ಕೇಸುಗಳಿರ್ಬೋದು, ನಿಜ ಕೇಸು ಅದು ಸಾಬೀತಾಗೋವರನ್ನು ಮಾಧ್ಯಮಗಳಲ್ಲಿ ಏನು ಪ್ರಸಾರ ಮಾಡ್ತಾ ಇದ್ದಾರೆ, ಆ ಪ್ರಚಾರ ಮಾಡೋದಕ್ಕೆ ದಾಖಲೆಗಳ ಸಮೇತ ಪ್ರಜಾಪ್ರಭುತ್ವದಲ್ಲಿ ಒಂದು ಸಂದೇಶನ ರವಾನೆ ಮಾಡ್ಬೇಕಂತೇಳಿ ಮತ್ತೊಮ್ಮೆ ಮಾಧ್ಯಮ ಮಿತ್ರರಲ್ಲಿ ಕಳಕಳಿಯ ಮನವಿ ಮಾಡುವ ಜೊತೆಗೆ ಈ ಪ್ರಜಾಪ್ರಭುತ್ವದ ಒಂದು ಪ್ರಜಾಸಂತತೆಯನ್ನು ಉಳಿಸಬೇಕಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ಏನು ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ನಡಿ ನಡೀತಾ ಇರ್ತಕ್ಕಂಥ ಒಂದು ಈ ಕೃತ್ಯಗಳೇನಿದೆ, ಇದು ಬಹಳ ಸಂವಿಧಾನಕ್ಕೆ ಧಕ್ಕೆಯನ್ನು ತರ್ತಕ್ಕಂಥ ವಿಚಾರಗಳಾಗಿರ್ತದೆ. ನಾವು ನೋಡ್ಬೋದು, ಒಬ್ಬ ಕಂಟ್ರಾಕ್ಟ್ರು ಒಂದು ಮಾಮೂಲಿ ಕೊಳ್ಳಿಲ್ಲ ಅನ್ನೋ ವಿಚಾರಕ್ಕೆ ಅವನ್ನ ಯಾವ ರೀತಿ ಬೈದು ಜಾತಿ ನಿಂದನೆ ಮಾಡಿ, ನಾವೆಲ್ಲ ಕೂಡ ಸಮಾಜದಲ್ಲಿ ಈ ದಿನ ಜಾತಿ ಪದ್ಧತಿ ಬೇಡ ಅಂತ ಒಂದು ಹೆಜ್ಜೆ ಮುಂದೆ ಇಟ್ಟು ಎಲ್ಲರನ್ನೂ ಸಮಾನವಾಗಿ ನೋಡ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದೀವಿ. ಆದರೆ ಈಗ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಎಮ್ ಎಲ್ ಎ ಆಗಿರ್ತಕ್ಕಂಥ ಮುನಿರತ್ನಂ ಅವರು ಜಾತಿ ಹೆಸರಿಟ್ಟು ಪರ್ಟಿಕ್ಯುಲರ್ ಆಗಿ ಬೈತಾರೆ ಅಂದರೆ ಒಂಥರ ಅವಮಾನದ ವಿಚಾರ. ನಮಗೆಲ್ಲ ಕೂಡ ಯುವಕರಿಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ರಾಜಕಾರಣಿಗಳು ಈ ಥರ ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ತುಂಬ ಧಕ್ಕೆ ತರ್ತಾ ತರ್ತಾ ಇದೆ. ನಾವು ದಯವಿಟ್ಟು ಇದಕ್ಕಿಂದೆ ಹೇಳ್ದಂಗೆ ನಮ್ಮ ನಾರಾಯಣಗೌಡರು, ನಾವೆಲ್ಲ ಕೂಡ ರಾಜ್ಯಪಾಲರಾಗಿರ್ಬೋದು, ರಾಷ್ಟ್ರಪತಿಗಳಾಗಿರ್ಬೋದು, ಅವ್ರನ್ನ ಒತ್ತಾಯ ಮಾಡೋದು ಒಂದೇನೆ, ಯಾವುದೇ ಒಬ್ಬ ಶಾಸಕನಾಗಲಿ, ಸಂಸದರಾಗಲಿ, ಸಚಿವರಾಗಲಿ ಅವ್ರ ಮೇಲೆ ಒಂದು ಕೇಸ್ ಆದಮೇಲೆ ಅವ್ರನ್ನ ವಜಾ ಮಾಡಬೇಕು ಅವರು ಕೂಡಲೇ. ಆ ಥರ ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ತರಬೇಕು ಸರ್ಕಾರಗಳು ಅಂತ ಕೂಡ ಮನವಿ ಮಾಡ್ತಾ, ಈಗ ಇದನ್ನು ಸತ್ಯ ಸತ್ಯ ತಿಳಿಸಿ ತಿಳಿಸಿ ಜನರಿಗೆ, ಜನರ ಮುಂದೆ ಇಟ್ಟು ಏನಾದರೂ ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು ನಿಜ ಆಗಿದ್ದಲ್ಲಿ, ಇಂಥದ್ದೆಲ್ಲ ಕೂಡ ಹನಿ ಟ್ರ್ಯಾಪ್ ಮಾಡಿರ್ತಕ್ಕಂಥದ್ದು ನಿಜ ಆಗಿದ್ರಲ್ಲಿ ಕಠಿಣವಾಗಿ ಶಿಕ್ಷೆ ಆಗಬೇಕು. ಮತ್ತೊಬ್ಬ ನಾಯಕರು ಯಾರು ಕೂಡ ಈ ಥರ ಮಾಡಬಾರ್ದು ಸಮಾಜದಲ್ಲಿ. ಆ ಥರ ಶಿಕ್ಷೆಯನ್ನು ಅವ್ರು ಗುರಿಪಡಿಸ್ಬೇಕು. ಮುನಿರತ್ನಂ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಕೂಡ ಕೋರ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.